ಕಲಬುರಗಿ ಜಿಲ್ಲೆಯ ಹಿಂದೂ ಮಹಾಗಣಪತಿ ಉತ್ಸವದಲ್ಲಿ ಇಂದು ಪರಾಕ್ರಮ ಭಾರತ ದಿಕ್ಕಸೂಚಿ ಭಾಷಣ ಹಾಗೂ ಕಲಬುರಗಿಯ ಸುಮಾರು 108 ಗಣೇಶ ಮಂಡಳಿಗಳಿಗೆ ಸನ್ಮಾನ ಸಮಾರಂಭ ನಡೆಯಿತು. ಮೊದಲಿಗೆ ಶ್ರೀ ಭಾರತಾಂಬೆ ಭಾವಚಿತ್ರಕ್ಕೆ ಶ್ರೀಗಳಿಂದ ಹಾಗೂ ಎಲ್ಲ ಗಣ್ಯರಿಂದ ಪುಷ್ಪಾರ್ಚನೆ ಮಾಡಿದರು. ನಂತರ ಹಿಂದೂ ಜಾಗರಣೆ ವೇದಿಕೆ ಅಧ್ಯಕ್ಷರು ಆದ ಶ್ರೀ ನಾಗೇಂದ್ರ ಕಬಾಳೆ ಅವರಿಂದ ಪ್ರಾಸ್ತಾವಿಕ ಭಾಷಣ ಜರುಗಿತು. ನಂತರ ಶ್ರೀ ಗದ್ದುಗೆ ಹಿರೇಮಠ ಶ್ರೀಗಳು ಆಶೀರ್ವಚನ ನೀಡಿದರು. ಶ್ರೀ ಶ್ರೀಕಾಂತ್ ಶೆಟ್ಟಿ ಅವರಿಂದ ಭಾರತ ಪರಾಕ್ರಮ ಕುರಿತು ದಿಕ್ಸೂಚಿ ಭಾಷಣ ಬಹಳ ಅರ್ಥಪೂರ್ವ ಹಾಗೂ ವಿವರವಾಗಿ ಎಲ್ಲರ ಮನ ಮುಟ್ಟುವ ಹಾಗೆ ತಮ್ಮ ಭಾಷಣದಲ್ಲಿ ಮನವರಿಕೆ ಮಾಡಿದರು. ನಂತರ ಕಲಬುರಗಿ ನಗರದ ಎಲ್ಲಾ ಶ್ರೀ ಗಣೇಶ ಮಂಡಳಿಗೆ ಸನ್ಮಾನ ಸಮಾರಂಭ ನಡೆಯಿತು. ಬಂದ ಎಲ್ಲಾ ಭಕ್ತರಿಗೆ ಪ್ರಸಾದದ ವಿನಿಯೋಗ ಮಾಡಿದರು.
ಹಾಂ, ಅಷ್ಟೇ ಇರ್ರಿ. ರೈಟ್.
ಅಭಿನಂದನೆಗಳು. ವೇದಿಕೆ ಪಕ್ಕದಲ್ಲಿ ನಿಂತಿರುವ ಎಲ್ಲರಿಗೂ ಕುರ್ಚಿ ವ್ಯವಸ್ಥೆ ಇದೆ. ಎಲ್ಲರೂ ಕುರ್ಚಿ ಮೇಲೆ ಕೂಡಬೇಕಾಗಿ ವಿನಂತಿ. ಕಾರ್ಯಕ್ರಮದ ಮುಂದಿನ ಹಂತ ಸನ್ಮಾನ.
ಯಾರೋ ಆದರ್ಶ ಆಗಿರೋಕ್ಕಿಂತ ಹಗಲಿರುಳು ನಮಗಾಗಿ ಸುಮ್ಮನೆ ಜೀವನನೇ ಕೊಟ್ಟಿದ್ದಾರೆ. ಈ ಒಳಗಡೆ ನೀವು ಒಂದು ಸುತ್ತ ಹಾಕಿದಾಗ ನಿಮ್ಗೆ ಎಲ್ಲರ ಒಂದು ಚಿತ್ರ ಕಾಣುತ್ತೆ. ಭಗತ್ ಸಿಂಗ್ ಅವರಿದ್ದಾರೆ, ಚಂದ್ರಶೇಖರ್ ಆಜಾದ್ ಇದ್ದಾರೆ, ಸುಖದೇವ್ ಇದ್ದಾರೆ, ರಾಜ್ಗುರು ಇದ್ದಾರೆ, ಸುಭಾಷ್ ಚಂದ್ರ ಬೋಸ್ ಇದ್ದಾರೆ. ಅವ್ರು ತಮಗಾಗಿ ಬದುಕೇ ಇಲ್ಲ, ಇನ್ನೊಬ್ಬರಿಗಾಗಿ ಬದುಕಿದ್ದಾರೆ. ಈಗ ನಾವು ಕೂಡ ಈ ಒಂದು ಕಾರ್ಯಕ್ರಮ ಮುಕ್ತಾಯಕ್ಕೆ ನಮ್ಮ ಆದರ್ಶ ಯಾರಾಗಿರ್ಬೇಕು ಅಂತ ಕೆಲವರೇ ಕೆಲವು ನಿಮ್ಮ ಅದೊಂದು ಅವಲೋಕನ ಮಾಡಿಕೊಂಡು ನಮ್ಮ ಆದರ್ಶ ಯಾರಾಗಿರ್ಬೇಕು ಅನ್ನೋದು ಯೋಚನೆ ಮಾಡ್ಕೊಂಡು ಹೋದ್ರೆ ಈ ಕಾರ್ಯಕ್ರಮ ಯಶಸ್ವಿ ಅಂತ ನಾವು ಬಯಸ್ತೀವಿ. ಹೀಗಾಗಿ ಅನೇಕ ವಿಷಯಗಳನ್ನ ಹೇಳಕ್ ಬಂದಿದ್ದಾರೆ. ಪ್ರಾಸ್ತಾವಿಕ ನುಡಿಗಳ ಇಷ್ಟನ್ನ ಮುಗಿಸಿ ನಾನು ಪ್ರಾಸ್ತಾವಿಕ ನುಡಿಗಳಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್.
ಕಲಬುರಗಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವಂತಹ ಹಿಂದೂ ಮಹಾಗಣಪತಿಯ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಉದ್ದೇಶಿಸಿ ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕೆ ಬಂದಿರುವಂತಹ ಶ್ರೀಕಾಂತ್ ಶೆಟ್ಟಿ ಅವರಲ್ಲಿ ಹಾಗೂ ಹಿಂದೂ ಮಹಾಗಣಪತಿ ಸಂಘದ ಅಧ್ಯಕ್ಷರಾಗಿರುವಂತಹ ನಾಗೇಂದ್ರ ಕಾಪಡೆ ಅವರಲ್ಲಿ ಹಾಗೂ ಸುರೇಶ್ ಜಂಗಳಿ ಅವರು ಸಹಿತ ಅಧ್ಯಕ್ಷರಾಗಿರುವಂತಹ ಅವರಿಗೂ ಸಹಿತ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಮಹೋದಯರಲ್ಲಿ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಯುವಕ ಮಿತ್ರರೇ, ತಮ್ಮೆಲ್ಲರೂ ಕೂಡ ಶರಣು ಶರಣಾರ್ಥಿ.
ತಾವೆಲ್ಲರೂ ಸಹಿತ ಅತ್ಯಂತ ಉತ್ಸುಕರಾಗಿ ನಮ್ಮ ಶ್ರೀಕಾಂತ್ ಶೆಟ್ಟಿ ಅವರ ಒಂದು ಭಾಷಣವನ್ನು ಕೇಳಲಿಕ್ಕೆ ತಾವೆಲ್ಲರೂ ಸಹಿತ ಬಂದಿದ್ದೀರಿ. ಹಿಂದೂ ಮಹಾಗಣಪತಿ ಇಲ್ಲಿಯವರೆಗೆ ನಮ್ಮ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿರುವಂಥವ್ರು ಬಹಳಷ್ಟು ಸುಂದರವಾಗಿ ಹೇಳಿದ್ರು. ಯಾವ ರೀತಿಯಾಗಿ ಗಣಪತಿ ಇಡಲಿಕ್ಕೆ ನಾವು ಯಾಕೆ ಅವರಿಗೆ ಸನ್ಮಾನ ಮಾಡ್ತೀವಿ, ಅದ್ರ ಜೊತೆ ಇನ್ನೊಂದು ಮಾತು ಹೇಳಿದ್ರು ಅವರು, ನಾವು ಯಾಕೆ ಈ ಆಚರಣೆಗಳನ್ನ ಮಾಡ್ತೀವಿಯಪ್ಪ ಅಂತಂದ್ರೆ ಈ ಪರಂಪರೆಯನ್ನ ಮುನ್ನಡೆಸ್ಕೊಂತ ಹೊರಟಿದ್ದೀವಿ. ನಾವೆಲ್ಲ ಸ್ವತಂತ್ರ ಪೂರ್ವದಲ್ಲಿ ಈ ಸ್ವತಂತ್ರಕ್ಕೋಸ್ಕರವಾಗಿ ಈ ಮಹಾಗಣಪತಿ ಹಬ್ಬವನ್ನ ಮಾಡಲಿಕ್ಕೆ ಬಂದಿದ್ರು ಬಾಲಗಂಗಾಧರ ತಿಲಕ್ ಅವರು, ತಮ್ಮೆಲ್ಲರಿಗೂ ಗೊತ್ತು. ಆದ್ರೆ ಅದಕ್ಕಿಂತ ಮುಂಚೆ ಗಣಪತಿ ಹಬ್ಬ ಇತ್ತೋ ಇಲ್ವೋ, ಗಣಪತಿಯನ್ನು ಆಚರಿಸ್ಕೊಂತ ಬಂದ್ರು ಇಲ್ವೋ, ದೇವರನ್ನು ಸಹಿತ ಈಗ ನೋಡ್ರಿ ನಮ್ಮ ಪೀಳಿಗೆಗಳು ಹೆಂಗಾಗ್ಬಿಟ್ಟದವ ಅಂದ್ರ ದೇವರನ್ನು ಸಹಿತ ಪಕ್ಷಕ್ಕೆ ನಿಂತು ಬಿಡುವಂತ ಸಂದರ್ಭ ಬಂದ್ಬಿಟ್ಟದ. ದೇವ್ರುಗಳು ಯಾರ? ಹನುಮಪ್ಪ ಇವ ಎದಕ್ಕ ಬಜರಂಗ ದಳದ ಸೀಮಿತ. ಗಣಪತಿ ಹಬ್ಬದಕ್ಕ ಇವ್ರು ಹಿಂದೂಗಳು ಒಬ್ರು, ಅವರಿಬ್ರು ಬಂದು ಸಂಪಗಾವಿಯೊಳಗ ಕಿತ್ತೂರು ಸಾಮ್ರಾಜ್ಯವನ್ನು ಕಟ್ತಾರ. ಅದಕ್ಕೆ ಪೂರಕವಾಗಿ ಅವರಿಗೆ ಆಶೀರ್ವಾದವನ್ನು ಮಾಡಿದಂಥವರೇ ಕಿತ್ತೂರು ರಾಜಗುರು ಸಂಸ್ಥಾನ ಕಲ್ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನು ತಾವೆಲ್ಲರೂ ಸಹಿತ ಅರ್ಥ ಮಾಡ್ಕೋಬೇಕು. ಈ ರೀತಿಯಾಗಿ ಎಷ್ಟು ನಮ್ಮ ಹಿಂದೂ ಧರ್ಮವನ್ನು ಯಾರು ಉಳಿಸಲಿಕ್ಕೆ ಹೊರಟಿದ್ದಾರೋ ಅವರೆಲ್ಲರಿಗೂ ಸಹಿತ ಗುರು ಪರಂಪರೆ ಈ ನಮ್ಮ ದೇಶವನ್ನ, ಈ ನಮ್ಮ ಧರ್ಮವನ್ನ ಉಳಿಸಲಿಕ್ಕೆ ಸಹಾಯನ ಮಾಡಿದಂಥವ್ರು. ಈಗೆಲ್ಲ ಹೆಂಗೆ ನಡೆಯುತ್ತಪ್ಪ ಅಂತಂದ್ರ ತಾವೆಲ್ಲ ನಾನು ಎರಡು ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮ್ಮ ಹಿಂದೂ ಧರ್ಮವನ್ನ ಅಳಿಸಲಿಕ್ಕೆ ಬಹಳಷ್ಟು ಜನ ನೋಡಕತ್ತಾರ. ಅವ್ರಿಗೆ ಒಂದು ಮಾತು, ಇದನ್ನ ಅಳಸಾಕೇನು ಇದೇನು ಮನೆಯೊಳಗೆ ಬಂದಿರುವಂತ ಒಂದು ಕುಟುಂಬ ಅಂತ ತಿಳ್ಕೊಂಡ್ಬಿಟ್ರ ಅವ್ರು. ಇವ್ರ ಅಜ್ಜನ ಖಾಲಿ ಮಾಡಿಬಿಟ್ರೆ, ಇವ್ರ ಮನಿ ಖಾಲಿ ಮಾಡಿಬಿಟ್ರೆ ಆ ಸಂಸಾರ, ಆ ಏನು ವಂಶ ನಿರ್ವಂಶ ಹೋಗ್ಬಿಡುತ್ತ, ಇನ್ನು ಆ ವಂಶ ಮುಂದೆ ಹೋಗಂಗಿಲ್ಲ ಅಂತ ತಿಳ್ಕೊಂಡ್ಬಿಟ್ರ. ಇಡೀ ಜಗತ್ತಿಗೆ ಆಧ್ಯಾತ್ಮವನ್ನು ಹೇಳಿಕೊಟ್ಟಿರುವಂತಹ ದೇಶ, ಹೇಳಿಕೊಟ್ಟಿರುವಂತಹ ಧರ್ಮ ನಮ್ಮದು. ಇಂತಹ ಧರ್ಮವನ್ನ ಅಳಿಸಲಿಕ್ಕೆ ನೋಡಕತ್ತಾರ. ಅವ್ರಿಗೆ ಗೊತ್ತಿಲ್ಲ ಆಕ್ಚುಲಿ ಅವ್ರು ಈ ಧರ್ಮದೊಳಗೆ ಅವ್ರು ಹುಟ್ಟಿ ಬೆಳೆದಾರ ಕರೆ, ಆ ಧರ್ಮವನ್ನು ಅವರು ಅಳಸಾಕತ್ತಾರ. ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಧರ್ಮ ಎಷ್ಟು ಗಟ್ಟಿಯಾಗಿದೆ ಅಂತಂದ್ರ ತಾವೆಲ್ಲರೂ ಸಹಿತ ಸ್ವಾಮಿ ದಯಾನಂದ ಸರಸ್ವತಿ ಅವ್ರ ಹೆಸರನ್ನು ಕೇಳಿರಿ. ಈ ಹಿಂದೂ ಧರ್ಮವನ್ನು ಉಳಿಸಲಿಕ್ಕೆ ಮತ್ತು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಲಿಕ್ಕೆ ತಮ್ಮದೇ ಆಗಿರುವಂತಹ ಸೇವೆಯನ್ನು ಸಲ್ಲಿಸಿದಂಥವ್ರು. ಇದೊಂದು ಕಥೆ ಹೇಳಿ ನಾನು ಮಾತು ಮುಗಿಸ್ಬಿಡ್ತೀನಿ. ಸ್ವತಂತ್ರ ಪೂರ್ವದಲ್ಲಿ ಇಡೀ ಹಿಂದೂಗಳನ್ನ ಒಂದು ಮಾಡಲಿಕ್ಕೆ ಸ್ವಾಮಿ ದಯಾನಂದ ಸರಸ್ವತಿಯವರು ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿದರು. ಅವರು ತಮ್ಮದೇ ಆಗಿರುವಂತಹ ವೇದ ಉಪನಿಷತ್ತುಗಳನ್ನ ಹೇಳ್ಕೊಂತ ಭಾರತದ ಬಗ್ಗೆ ಎಲ್ಲ ಯುವಕರಲ್ಲಿ ಸ್ಫೂರ್ತಿಯನ್ನು ಮೂಡಿಸ್ಕೊಂತ ಒಂದು ಆಶ್ರಮವನ್ನು ಕಟ್ಟಿದ್ರು, ಆರ್ಯ ಸಮಾಜವನ್ನು ಕಟ್ಟಿದ್ರು. ಆ ಸಮಾಜದೊಳಗೆ ಬಹಳಷ್ಟು ಜನ ಬಂದು ಅವ್ರ ಹತ್ರ ಭಾಷಣವನ್ನು ಕೇಳ್ತಿದ್ರು, ಅವ್ರ ಹತ್ರ ಕೇಳಿಸ್ತಾ ಇದ್ರು.
ತಾಯಂದಿರು ಮಾಡಿದಂತ ಬಲಿದಾನ ಏನು ಅಂತ ನೋಡಬೇಕಿದ್ರೆ ರಾಜಸ್ಥಾನಕ್ಕೆ ಹೋಗಬೇಕು. ये है देखो राजपुताना नाज़े से तलवारों पे, जिसने पूरे जीवन काटे बर्जी तीर कटारों पे, ये प्रताप की वतन पला है आजादी की नारों पे, कूद पड़ी थी यहाँ हजारों पद्मिनी अंगारों पे, इस मिट्टी से तिलक करो ये मिट्टी है बलिदान की, इस मिट्टी से तिलक करो ये मिट्टी है बलिदान की। ಸಾವಿರಾರು ವರ್ಷಗಳಿಂದ ಹಿಂದೂ ಸಮಾಜ ಇವತ್ತಿನವರೆಗೆ ತನ್ನತನವನ್ನು ಉಳಿಸಿಕೊಂಡಿರುವಂತದ್ದು. ಯಾರೋ ಔರಂಗಜೇಬನೋ, ಯಾರೋ ಬಹಮನಿಯೋ, ಯಾರೋ ಇಮಾಮ್ ಶಾಹಿ, ಕುತುಬ್ ಶಾಹಿ, ಫರೀದ್ ಶಾಹಿಗಳ ಅಟ್ಟಹಾಸದ ನಂತರ ಕೂಡ ಇವತ್ತಿಗೂ ನಾವು ಉಳಿದುಕೊಂಡಿದ್ರೆ ನಮ್ಮ ಹಿರಿಯರು ಓರೆಯಿಂದ ಎಳೆದಂತಹ ಕತ್ತಿಯನ್ನ ಯಾವತ್ತೂ ಇಡಲಿಲ್ಲ, ಓರೆಯಲ್ಲಿ ಮತ್ತೆ ಇಡಲಿಲ್ಲ. ತಮ್ಮ ಧರ್ಮದ ಆ ಪ್ರತೀಕವಾಗಿರುವಂತಹ ಪತಾಕೆ ಬಾನೆತ್ತರದಲ್ಲಿ ಪಟಪಡಿಸುವ ಹಾಗೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಅಟಕನಿಂದ ಕಟಕನವರೆಗೆ ಇಡೀ ದೇಶವನ್ನ ಜಾಗೃತಗೊಳಿಸುವಂತಹ ಕೆಲಸವನ್ನು ನಮ್ಮ ಸಮಾಜ ಮಾಡಿತ್ತು. ಕರ್ನಾಟಕದ ಕೊಡುಗೆ ಏನು ಸಣ್ಣ ಕೊಡುಗೆ ಅಲ್ಲ. ಕರ್ನಾಟಕದ ಬಗ್ಗೆ ನಾವು ಮಾತಾಡಲ್ಲ. ಅನೇಕ ಬಾರಿ ನಮಗೆ ಮರಾಠರ ಇತಿಹಾಸಗಳ ಬಗ್ಗೆ ಹೇಳ್ತೀವಿ, ರಜಪೂತರ ಇತಿಹಾಸದ ಬಗ್ಗೆ ಹೇಳ್ತೀವಿ, ಪೃಥ್ವಿರಾಜ ಚೌಹಾಣನ ಬಗ್ಗೆ ಹೇಳ್ತೀವಿ. ಆದರೆ ಇದೇ ಇತಿಹಾಸವನ್ನು ಇವತ್ತು ನಾನು ಈ ಪರಾಕ್ರಮಿ ಭಾರತದ ಈ ಉಪನ್ಯಾಸ ಮಾಲಿಕೆಯಲ್ಲಿ ಹೇಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಒಂದು ಊರಿನಲ್ಲಿ ಒಬ್ಬ ಅರಸ ಒಂದು ಆನೆಯನ್ನು ಸಾಕಿಕೊಂಡಿದ್ದ. ಸಾವಿರಾರು ಆನೆಗಳಿದ್ರು ಕೂಡ ಆ ಆನೆಯ ಮೇಲೆ ಬಹಳ ಪ್ರೀತಿ. ಯಾಕಂದ್ರೆ ಯುದ್ಧರಂಗದಲ್ಲಿ ರಾಜನನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಂತ ಆನೆ, ಆ ಆನೆಯ ಮೇಲೆ ಅಂಬಾರಿ ಹಾಕಿ ರಾಜ ಯುದ್ಧಗಳಲ್ಲಿ ಭಾಗವಹಿಸ್ತಾ ಇದ್ದ. ಅತ್ಯಂತ ವೀರ.
ಕ್ರೈಸ್ತ ಧರ್ಮದ ಬಗ್ಗೆ ಏಸು ಹಂಗ ಏಸು ಹಿಂಗ ಅಂತ ತಿಳ್ಕೊಂಡು 24 ತಾಸು ಸಹಿತ ಅವ್ರಿಗೆ ಹೇಳ್ತಾರ ಸ್ವಾಮಿ ದಯಾನಂದ ಸರಸ್ವತಿ ಅವರಿಗೆ. ಅವ್ರು ಸುಮ್ಮ ಕುತ್ಕೊಂಡು ಕೇಳ್ತಾರ. ಅವ್ರು ಸುಮ್ಮ ಕುತ್ಕೊಂಡ್ರೆ ಸಾಕು, ಆ ಪಾದ್ರಿ ಬರ್ತಿದ್ದ, ಬರೀ ತಲೆ ತುಂಬ್ತಿದ್ದ. ಹಿಂಗ ಮಾಡ್ಕೊಂತ ಮಾಡ್ಕೊಂತ ಹೋದ್ರು. ಏನು 10 ನಿಮಿಷ ಟೈಮ್ ಸಿಗುತ್ತಲ್ಲ, ಆ 10 ನಿಮಿಷದೊಳಗೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವ್ರು ಹೇಳ್ತಿದ್ರು ಪಾದ್ರಿ ಅವರಿಗೆ. ಹಿಂಗ ಸತತವಾಗಿ 6 ತಿಂಗಳ ಕಾಲ ಆ ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಹೇಳಿದ್ರು. 6 ತಿಂಗಳಾಯ್ತು, ನಾನು ಬರ್ತೀನಿ ಅಂತ ತಿಳ್ಕೊಂಡು ಅವರು ಮತ್ತೆ ಹೊಳ್ಳಿ ಹೋದ್ರು ಎಲ್ಲ ಪಾದ್ರಿಗಳ ಹತ್ರ. ಎಲ್ಲ ಪಾದ್ರಿಗಳು ಖುಷಿ ಆಗತ್ರು, ಇನ್ನೇನು ಹಿಂದೂ ಧರ್ಮ ನಶಿಸಿ ಕ್ರಿಶ್ಚಿಯನ್ ಧರ್ಮ ಭಾರತ ದೇಶದೊಳಗೆ ಬರುತ್ತಾ ಅಂತ ತಿಳ್ಕೊಂಡು ಎಲ್ಲರೂ ಖುಷಿ ಪಟ್ಟು ಎಲ್ಲರೂ ಓಡ್ಕೊಂತ ಬರ್ತಾರ. ಓಡ್ಕೊಂತ ಬಂದು ಆ ಪಾದ್ರಿ ಮುಂದೆ ಕೇಳ್ತಾರ, ಏನಾತ್ರಿ ಗುರುಗಳು ಒಪ್ಕೊಂಡ್ರ, ಮತಾಂತರ ಆಗಾಕ ಗುರುಗಳು ಒಪ್ಕೊಂಡ್ರ ಅಂತಂದ್ರು. ಅವಾಗ ಅವ ಹೇಳ್ತಾನ, ಪಾದ್ರಿ, ನಾ ಸತತವಾಗಿ 6 ತಿಂಗಳ ಕಾಲ ನನ್ನ ಧರ್ಮದ ಬಗ್ಗೆ ಹೇಳಿದೆ ಅವರಿಗೆ. ಕುಂತರು ಹೇಳ್ತಿದ್ಯಾ, ನಿಂತರು ಹೇಳ್ತಿದ್ಯಾ, ಮಕ್ಕೊಂಡ್ರು ಹೇಳ್ತಿದ್ಯಾ, ಆದ್ರ ಅವರು ನನಗ 10 ನಿಮಿಷ, ಒಂದು ದಿವಸದೊಳಗೆ 10 ನಿಮಿಷ ಬರೀ ಹಿಂದೂ ಧರ್ಮದ ಬಗ್ಗೆ ಹೇಳ್ತಿದ್ರು. ನನಗ ಅನ್ಸಾಕತೈತಿ, ನನ್ನ ಬಾಯಿಂದ 6 ತಿಂಗಳ ಕಾಲ ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಅವ್ರು ಏನು ಕೇಳ್ಯಾರಲ್ಲ, ಅವ್ರೇನು ನಮ್ಮ ಧರ್ಮಕ್ಕೆ ಮತಾಂತರ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ದಿವ್ಸಕ್ಕೆ 10 ನಿಮಿಷ ಕೇಳಿ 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 ನನಗೆ ಅನ್ಸಾಕತ್ತೈತಿ ನಾನು ಹಿಂದೂ ಧರ್ಮಕ್ಕೆ ಮತಾಂತರ ಆಗ್ಬೇಕು ಅಂತ ತಿಳ್ಕೊಂಡು ಅವರು ಪಾದ್ರಿ ಹೇಳ್ತಾನಪ್ಪ ಅಂದ್ರೆ ನಮ್ಮ ಹಿಂದೂ ಧರ್ಮದ ತಾಕತ್ತು ಎಷ್ಟೈತೆ ಅಂತ ತಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊರಿ. ಅಂತಹ ಧರ್ಮದೊಳಗೆ ನಾವೆಲ್ಲರೂ ಸಹಿತ ಬಂದಿದ್ದೀವಿ. ನಮ್ಮೆಲ್ಲರ ಕರ್ತವ್ಯ ಏನಪ್ಪ ಅಂತಂದ್ರೆ ಈ ಹಿಂದೂ ಧರ್ಮವನ್ನು ಉಳಿಸುವಂತಹ ಕೆಲಸ. ಬಹಳಷ್ಟು ಈಗಿನ ಕಾಲದೊಳಗೆ ಬಹಳಷ್ಟು ಮತಾಂತರ ನಡೆಯಾಕತ್ತಾವ. ಒಂದು ಮಾತನ್ನ ತಿಳ್ಕೊರಿ, ಅಕಸ್ಮಾತ್ ಹಿಂದೂಗಳೇನಾದ್ರೂ ಹಿಂದೂ ಧರ್ಮಕ್ಕೆ ನೀವು ಮತಾಂತರ ಹೊಂದ್ರಿ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಗಲ್ಲಿ ಗಲ್ಲಿ ಮಣಿ ಮಣಿ ಅಡ್ಡಾಡಕತ್ರಪ್ಪ ಅಂದ್ರ ಇಡೀ ನಮ್ಮ ಕರ್ನಾಟಕ, ನಮ್ಮ ದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚವೇ ಹಿಂದೂ ಧರ್ಮ ಆಗಿ ಹೋಗುತ್ತೆ. ಅಷ್ಟು ಶಕ್ತಿ, ಅಷ್ಟು ತಾಕತ್ತು ಯಾರಲ್ಲಿ ಐತಪ್ಪ ಅಂದ್ರೆ ನಮ್ಮ ಹಿಂದೂಗಳಲ್ಲಿ ಐತೆ ಅನ್ನುವಂಥದ್ದನ್ನ ತಾವೆಲ್ಲರೂ ಸಹಿತ ಅರ್ಥ ಮಾಡ್ಕೋಬೇಕು. ನಮ್ಮ ಹಿಂದೂ ಧರ್ಮಕ್ಕ ಯಾರು ಕೇಡನ್ನ ಬಯಸ್ತಾರ, ಯಾರು ನಮ್ಮ ಹಿಂದೂ ಧರ್ಮದವ್ರಿಗೆ ಕೆಟ್ಟದ್ದನ್ನ ಮಾಡ್ತಾರ, ಅವರು ಒಂದು ಮಾತು, ನಮ್ಮನ್ನ ತೊಡವಕ್ ಹೋಗ್ಬೇಡ್ರಿ, ನಮ್ಮನ್ನ ಕೆಣಕಾಕ್ ಹೋಗ್ಬೇಡ್ರಿ. ಅಕಸ್ಮಾತ್ ನಾವ್ ಎಷ್ಟು ಸುಮ್ ಕುಂತೀವಪ್ಪ ಅಂತಂದ್ರೆ ಬೂದಿ ಮುಚ್ಚದ ಕ್ಯಾಂಡ್ ಇದ್ದಂಗ ಒಂದು ಸಲ ಕ್ಯಾಂಡ ಕಾಣಕತ್ತಪ್ಪ ಅಂದ್ರೆ ನೀವು ಸುಡ್ಕೊಂಡು ಹೋಗ್ತೀರ ಅನ್ನುವಂಥದ್ದನ್ನ ತಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಳುವಂತಹ ಮಾತನ್ನ ಹೇಳ್ತಾ, ವಿಶೇಷವಾಗಿ ಅತ್ಯಂತ ವಿಜೃಂಭಣೆಯಿಂದ ಈ ಹಿಂದೂ ಮಹಾಗಣಪತಿಯನ್ನ ತಾವೆಲ್ಲರೂ ಸಹಿತ ಆಚರಣೆ ಮಾಡಾಕತ್ತೀರಿ. ಬಹಳಷ್ಟು ಸಂತೋಷ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಗಣ್ಯ ವ್ಯಕ್ತಿಗಳು ಬಂದು ತಮ್ಮನ್ನೆಲ್ಲ ಉದ್ದೇಶಿಸಿ ದಿಕ್ಸೂಚಿ ಭಾಷಣವನ್ನು ಮಾಡ್ತಾ ಇದಾರೆ. ಇಲ್ಲಿ ಇವತ್ತಿನ ದಿವಸ ನಮ್ಮವರೇ ಆಗಿರುವಂತಹ ಶ್ರೀಕಾಂತ್ ಶೆಟ್ಟಿಯವರು ತಮ್ಮನ್ನೆಲ್ಲನೂ ಉದ್ದೇಶಿಸಿ ಯಾವ ರೀತಿಯಾಗಿ ಈ ಸಮಗ್ರ ಭಾರತದ ಇತಿಹಾಸವನ್ನು ತಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದಾರೆ, ತಾವೆಲ್ಲರೂ ಸಹಿತ ಅವರ ಮಾತುಗಳನ್ನ ಕೇಳಿ ಅನ್ನುವಂತಹ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಸಹಿತ ಶುಭ ಹಾರೈಸಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಇನ್ನೇನು 2 ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯ. ಗಣೇಶ ಮಂಡಳಿಗಳ ಸನ್ಮಾನ ಕಾರ್ಯಕ್ರಮ, ಎಲ್ಲರೂ ಕುಳಿತುಕೊಳ್ಳಬೇಕಾಗಿ ವಿನಂತಿ. ಶರಣು ನಾಗೂರ್, ಕಿರಣ್ ಗೋಣೆ, ಶ್ರೀಧರ್ ನವಲ್ಕರ್, ರಾಘವೇಂದ್ರ ಕುರ್ಡೇಕರ್.
ಕಲ್ಲು ಹೊಡೆದಂತೆ ಮೊನ್ನೆ ಮಂಗಳೂರಿನಲ್ಲಿ ಯಾರೋ ತೊಡೆ ತಟ್ತಾನೆ, ಅದರ ಆಚೆ ನಾಗಮಂಗಲದಲ್ಲಿ ನಮ್ಮ ಗಣೇಶನ ಮೂರ್ತಿಗಳ ಮೇಲೆ ಕಲ್ಲು ತೂರಾಟ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅಂತಹ ಪಾಪಿಗಳಿಗೆ ಉತ್ತರವನ್ನು ಕೊಡಬೇಕಿದ್ರೆ ಹಿಂದೂ ಸಮಾಜ ಇತಿಹಾಸದಲ್ಲಿ ಮಾಡಿದಂತಹ ಸಾಧನೆಗಳ ರಣಕಹಳೆ ಇವತ್ತು ಈ ವೇದಿಕೆಯ ಮೇಲೆ ಮೊಳಗಬೇಕು. 7ನೇ ಶತಮಾನದಲ್ಲಿ ಗುರ್ಜರ ಪ್ರತಿಹಾರ ರಾಜರು, ಸೇನಾಪಾಲ ರಾಜರೆಲ್ಲ ಕೈ ಸೋತಂತ ಸಂದರ್ಭ, ಇಸ್ಲಾಮಿನ ಸುನಾಮಿ ಗುಜರಾತಿನ ಗಡಿಯನ್ನ ನುಗ್ಗಿ ಬರ್ತಾ ಇದ್ದಂತ ಸಂದರ್ಭದಲ್ಲಿ ನಮ್ಮ ಅನೇಕ ಮಠ ಮಂದಿರಗಳು ನಾಶ ಆಗ್ತಾ ಇವೆ. ನಮ್ಮ ಹೆಣ್ಣು ಮಕ್ಕಳನ್ನ ಎತ್ತು ಹಾಕೊಂಡು ಹೋಗಿ ಕಾಬೂಲು ಬಗ್ದಾದಿನ ಮಾರುಕಟ್ಟೆಯಲ್ಲಿ ದುಃಖದ ಹಿಂದೂಸ್ತಾನ್ ನಿಲಾವೆ ದೋಗ್ರಾರ್, ಹಿಂದೂಸ್ತಾನದ ಹೆಣ್ಣು ಮಕ್ಕಳು 2 ರೂಪಾಯಿಗೆ ಮಾರಾಟ ಮಾಡ್ತಾರೆ ಅಂತ ಬೋರ್ಡ್ ಹಾಕಿ ನಮ್ಮ ತಾಯಂದಿರ ಮಾನ ಪ್ರಾಣಗಳ ಜೊತೆ ಚೆಲ್ಲಾಟ ಆಡುವಂತಹ ಸಂದರ್ಭದಲ್ಲಿ ಆ ಇಸ್ಲಾಮಿನ ಸುನಾಮಿ ಎದೆ ಕೊಡುವಂತಹ ಕೆಲಸವನ್ನ ಮಾಡಿದವ ಕನ್ನಡದ ಕುವರ ಚಾಲುಕ್ಯ ರಾಜ ಅವನಿ ಜನಾಶ್ರಯ ಪುಲಿಕೇಶಿ. ಇವತ್ತು ನವಸಾರಿಗೆ ಹೋಗಿ ನೋಡಿದ್ರೆ ಆ ಪರಮ ಪ್ರತಾಪಿಯ ಹೆಸರಲ್ಲಿ ಶಾಸನ ಇದೆ, ಕನ್ನಡದ ಶಾಸನ ಇದೆ. ಮುಂದಿನ 100 ವರ್ಷಗಳ ಕಾಲ ಅರಬ್ಬರು ಭಾರತದ ಕಡೆಗೆ ನುಗ್ಗಿ ಬರುವಂತಹ ಧೈರ್ಯವನ್ನು ಮಾಡಲಿಲ್ಲ. ಅವರನ್ನು ತಡೆದಂತಹ ಕೀರ್ತಿ ಈ ಕನ್ನಡದ ಮಣ್ಣಿಗೆ ಸಲ್ಲುತ್ತದೆ. ಇಂತಹ ಅನೇಕ ಹೋರಾಟಗಳು ನಡೆಯಿತು. ಬಪ್ಪ ರಾವಣನ ನೇತೃತ್ವದಲ್ಲಿ ಹೋರಾಟ ನಡೀತು, ನಾಗಭಟ್ಟನ ನೇತೃತ್ವದಲ್ಲಿ ಹೋರಾಟ ನಡೀತು, ಲಲಿತಾದಿತ್ಯ ಮುಕ್ತ ಪೀಡನ ನೇತೃತ್ವದಲ್ಲಿ ಹೋರಾಟ. ಒಂದೆರಡು ಹೋರಾಟಗಳಲ್ಲ, ಕಾಬೂಲ್, ಜಾಬೂಲ್ ಮತ್ತು ದೇವಲ್ ಅನ್ನುವಂತ 3 ರಾಜ್ಯಗಳನ್ನು ಗೆಲ್ಲಬೇಕಿದ್ರೆ ಮುಸಲ್ಮಾನರಿಗೆ 200 ವರ್ಷಗಳ ಕಾಲ ಸಂಘರ್ಷ ಮಾಡಬೇಕಾಯಿತು. ಅಷ್ಟು ಹೊತ್ತಿಗೆ ಅವರು ಆ ಕಡೆ ಜಿಬ್ರಾಲ್ಟರ್ ಜಲಸಂಧಿಯನ್ನು ದಾಟಿದ್ರು, ಅರ್ಧ ಸ್ಪೇನ್ ದೇಶವನ್ನು ಆಕ್ರಮಿಸಿಕೊಂಡಿದ್ರು. ಯುರೋಪಿನವರೆಗೆ ಹೋಗಿದ್ದಂತ ಆ ಮುಸಲ್ಮಾನರ ಸೇನೆಗೆ ಭಾರತದ ಗಡಿಯನ್ನು ದಾಟಬೇಕಿದ್ರೆ 200 ವರ್ಷಗಳ ಅವಧಿ ಬೇಕಾಯಿತು. ಅಂತಹ ಪ್ರಬಲವಾದಂತಹ ಪ್ರತಿರೋಧವನ್ನ ಈ ಮಣ್ಣಿನ ರಾಜರುಗಳು ಒಡ್ಡಿದ್ರು, ಧರ್ಮ ಸ್ಥಾಪತ್ಯಗಳನ್ನ ಉಳಿಸುವಂತಹ ಕೆಲಸವನ್ನ ಮಾಡಿದರು. ಯಾವಾಗ ಹೊಯ್ಸಳರ ಕೊನೆಯ ಅರಸನಾದಂತಹ ಮೂರನೇ ವೀರಬಲ್ಲಾಳ, ಇವತ್ತೇ ಕನ್ನಡದ ಅನೇಕ ಜನರಲ್ಲಿ ಕೇಳಿದೆ, ಆದಿಲ್ಶಾಹಿಯ ಸೇನೆ, ನಿಜಾಂಶಾಹಿಯ ಸೇನೆ, ಎಲ್ಲ ಸೇನೆಗಳು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ವಿಜಯನಗರದ ಮೇಲೆ ದಾಳಿಯನ್ನು ಮಾಡಿದರು. ನೀವಿವತ್ತು ವಿಜಯನಗರ ಸಾಮ್ರಾಜ್ಯದ ಅವಶೇಷಗಳನ್ನು ನೋಡ್ತೀರಲ್ವಾ, ಕಲ್ಲಿನಲ್ಲಿ ಕೆತ್ತಿದಂತ ಕೇವಲ ಸಂರಚನೆಗಳು, ಅದು ಕೇವಲ ಸ್ಕೆಲಿಟನ್ ಅಷ್ಟೇ. ಅದರ ಮೇಲೆ ಇದ್ದಂತ ಗಂಧದ ಆ ಕುಸುರಿ ಕೆತ್ತನೆಗಳು, ಆ ಮರದ ಕೆತ್ತನೆಗಳು, ಅದರ ಆಚೆಗಿದ್ದಂತ ಆ ಚಿನ್ನದ ಕುಸುರಿ ಕೆಲಸಗಳನ್ನು ಹೊಂದಿದಂತ ರೇಷ್ಮೆಯ ಬಟ್ಟೆಗಳು, ಎಂಥ ಶ್ರೀಮಂತಿಕೆಯ ವಿಜಯನಗರ ಒಂದೇ ಒಂದು ದಿನದಲ್ಲಿ ಅದನ್ನು ಪೂರ್ತಿಯಾಗಿ ಸುಟ್ಟು ಭಸ್ಮ ಮಾಡುವಂತ ಕೆಲಸವನ್ನು ಮಾಡಿದರು. ಇಡೀ ನಗರದಲ್ಲಿ ಕೈಗೆ ಸಿಕ್ಕವರನ್ನೆಲ್ಲ ಕಡಿದು ಚೆಲ್ಲಿದ್ರು. ಮಹಿಳೆಯರನ್ನು ಎತ್ತು ಹಾಕಿಕೊಂಡು ಹೋಗುವಂತಹ ಕೆಲಸಗಳು ನಡೀತು. ದೇವಾಲಯಗಳನ್ನು ಧ್ವಂಸ ಮಾಡಿದರು. ಸಾವಿರಾರು ಆನೆಗಳ ಮೇಲೆ ಸಂಪತ್ತನ್ನು ಹೇರಿಕೊಂಡು ಅವರು ವಿಜಯನಗರವನ್ನು ಲೂಟಿ ಮಾಡಿದರು. ಆವತ್ತು ಧೃತಿಗೆಟ್ಟು ಆ ವಿಜಯನಗರವನ್ನು ತೊರೆದು ಹೋದಂತಹ ತಿರುಮಲರಾಯ ಇರ್ಬೋದು, ಪೆನುಗೊಂಡದಲ್ಲಿ ಮತ್ತೊಮ್ಮೆ ರಾಜ್ಯವನ್ನು ಕಟ್ಟುವಂತಹ ಪ್ರಯತ್ನ ಮಾಡಿದ. ಆದರೆ ಆ ಪ್ರಯತ್ನ ಸಫಲ ಆಗಲಿಲ್ಲ. ಮುಂದೆ ಹಿಂದೂ ಸಮಾಜಕ್ಕೆ ರಕ್ಷಣೆಯನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದು ಕೆಳದಿಯಲ್ಲಿ ಚೌಡಪ್ಪ ನಾಯಕನ ಆ ಬಿದನೂರು ಸಂಸ್ಥಾನ ಮತ್ತು ಮೈಸೂರಿನ ಆ ಒಡೆಯರ್ ಕಟ್ಟಿದಂತಹ ಸಂಸ್ಥಾನ. ಅವರು ಹಿಂದೂ ಸಮಾಜಕ್ಕೆ ರಕ್ಷಣೆಯನ್ನು ಕೊಡುವಂತಹ ಕೆಲಸವನ್ನು ಮಾಡಿದರು. ನರಸರಾಜ ಒಡೆಯರ್ ರಣಧೀರ ಕಂಠೀರವ ಅಂತವರನ್ನು ಕರೀತಾರೆ. ಆ ರಣಧೀರ ಕಂಠೀರವ ನರಸರಾಜ ಒಡೆಯರು ಅವರ ಕೈಯಲ್ಲೊಂದು ವೀರನಾರಸಿಂಹ ಅನ್ನುವಂಥ ಕತ್ತಿ ಇತ್ತು, ಬಳಕುವಂತಹ ಕತ್ತಿ. ಅದನ್ನು ಸೊಂಟಕ್ಕೆ 3 ಸುತ್ತು ಸುತ್ತಿಕೊಂಡು ಬಂದ್ರೆ ಆ ರಹಸ್ಯವಾದಂತಹ ಆಯುಧ ಯಾರಿಗೂ ಕಾಣ್ತಾ ಇರಲಿಲ್ಲ. ಆದ್ರೆ 5 ಅಡಿ ದೂರದಲ್ಲಿದ್ದಂತಹ ಶತ್ರುವಿನ ರುಂಡವನ್ನು ಹಾರಿಸುವಂತಹ ಸಾಮರ್ಥ್ಯ ಆ ವೀರ ನರಸಿಂಹ ಅನ್ನುವಂಥ ಕತ್ತಿಗೆ.
ಇತ್ತಂತೆ. ಆ ಕತ್ತಿಯ ಮೂಲಕ ಆದಿಲ್ ಶಾಹಿಗಳ ಸೇನೆಯನ್ನ ಧೂಳೀಪಟ ಮಾಡಿ ಕಂಠೀರ ಎನ್ನುವಂತಹ ವಜ್ರ ಸುವರ್ಣ ಮುದ್ರೆಯನ್ನ ಮುದ್ರಿಸಿ ಮೈಸೂರಿನ ರಾಜ್ಯವನ್ನು ಶ್ರೀಮಂತವಾಗಿ ಕಟ್ಟುವಂತಹ ಕೆಲಸವನ್ನ ಮೈಸೂರಿನ ಒಡೆಯರು ಮಾಡ್ತಾರೆ. ಆ ಒಡೆಯರವರ ಆಶ್ರಯದಲ್ಲಿ ಮತ್ತೆ ನಮ್ಮ ಧರ್ಮ ಸಂಸ್ಕೃತಿಗಳು ಬೆಳೆಯುವಂತಹ ಕೆಲಸವನ್ನು ಮಾಡಿದರು. ಈ ರೀತಿಯಾಗಿ ಯಾವ ಅದಕ್ಕಾಗಿ ಹೇಳಿದ, ಅಕೇಲೆ थे हम आज हुए इतने, तब नहीं डरे तो अब क्या डरेंगे, विरोधों के सागर में चट्टान है हम, जो टकराएगा मौत अपनी मरेगा. ನಾವು ಯಾರ ಸುದ್ದಿಗೆ ಹೋಗಲ್ಲ, ನಮ್ಮ ಸುದ್ದಿಗೆ ಬಂದ್ರೆ ಯಾರನ್ನೂ ಬಿಡೋದಿಲ್ಲ. ಇದು ಭಾರತದ ಪರಾಕ್ರಮ, ಇದು ಭಾರತದ ಪರಾಕ್ರಮ. ಈ ಸಮಾಜ ಭಯೋತ್ಪಾದನೆಯನ್ನು ಕಂಡಿದೆ, ಬಾಂಬ್ ಬ್ಲಾಸ್ಟ್ಗಳನ್ನು ಕಂಡಿದೆ. ಸಂಕಟ ಮೋಚನ ಮಂದಿರದಲ್ಲಿ ಬಾಂಬ್ ಬ್ಲಾಸ್ಟ್, ಅಯೋಧ್ಯೆಯಲ್ಲಿ ಬಾಂಬ್ ಬ್ಲಾಸ್ಟ್, ಮುಂಬೈಯಲ್ಲಿ ಸೀರಿಯಲ್ ಬಾಂಬ್ ಬ್ಲಾಸ್ಟ್ಗಳು, ಉರಿಯಲ್ಲಿ ನಮ್ಮ ಸೇನೆಯ ಮೇಲೆ ದಾಳಿ, ಪುಲ್ವಾಮಾದಲ್ಲಿ ನಮ್ಮ ಸೇನೆಯ ಮೇಲೆ ದಾಳಿ. ಈ ಎಲ್ಲ ದಾಳಿಗಳ ನಂತರ ಕೂಡ ಹಿಂದೂ ತನ್ನ ಆ ಆತ್ಮಸ್ಥೈರ್ಯವನ್ನು ಇನ್ನೂ ಕೂಡ ಕಳೆದುಕೊಂಡಿಲ್ಲ. ಕಾರಣ ಏನು ಅಂತ ಕೇಳಿದ್ರೆ ನಮ್ಮ ಹಿರಿಯರು ಹೇಳಿದ್ದಾರೆ, ಈ ಭೂಮಿ ಇದು ದೇವಭೂಮಿ. ನಾವು ತಂದೆಗೆ ಬೈದ್ರಾದ್ರೂ ಸಹಿಸ್ತೀವಿ, ತಾಯಿಗೆ ಬೈದ್ರೆ ಸಹಿಸೋದಿಲ್ಲ. ಅದಕ್ಕಾಗಿ ದೇಶವನ್ನ ತಾಯಿಯ ರೂಪದಲ್ಲಿ ನಮಗೆ ತೋರಿಸಿದ್ರು. ಹೇಳಿದ್ರು, ಹಸಿರುಡುಗೆ ಪಸೆದೊಟ್ಟು, ಸಿರಿಮುಡಿಗೆ ಹೂದೊಟ್ಟು, ಭುವನೇಶ್ವರಿ ನೀನು ಮೆರೆಯಬೇಕು. ಶುಭ ದಿನದ ಶುಭ ಕ್ಷಣದ ಆನಂದ ಶೋಭೆಯಲ್ಲಿ ನಿನ್ನ ಶ್ರೀಮುಖವನ್ನು ನೋಡಬೇಕು ಅಂತ ಹೇಳಿದ್ರಲ್ಲ, ಆ ತಾಯಿಯ ಮುಖದ ಮಂದಹಾಸು, ಆಕೆಯ ಮುಡಿಯಲ್ಲಿರುವಂತಹ ಆ ಮಲ್ಲಿಗೆ ಹೂ ಅದು ಬಾಡದ ಹಾಗೆ ಅವಳ ಪುತ್ರರತ್ನರಾದ ನಾವೆಲ್ಲ ಕ್ಷತ್ರಿಯ ಪರಂಪರೆಯನ್ನ ಮತ್ತೊಮ್ಮೆ ನೆನಪಿಸಿಕೊಳ್ಳಬೇಕು. ಧರ್ಮದ್ರೋಹಿಗಳು, ದೇಶದ್ರೋಹಿಗಳ ವಿರುದ್ಧ ನಾವೆಲ್ಲರೂ ಕೂಡ ಕಟಿಬದ್ಧರಾಗಬೇಕು. ಆ ಸಂಕಲ್ಪವನ್ನು ನಾವು ಮಾಡಿದ್ದೆ ಹೌದು ಅಂತಾದ್ರೆ ತಾಯಿ ಭಾರತಿ ಲಕ್ಷ್ಮಿಯಾಗಿ ನಮ್ಮ ದೇಶದ ದುಃಖ ದಾರಿದ್ರ್ಯಗಳನ್ನು ದೂರ ಮಾಡ್ತಾಳೆ. ತಾಯಿ ಭಾರತಿ ಸರಸ್ವತಿಯಾಗಿ ನಮ್ಮ ದೇಶಕ್ಕೆ ಆವರಿಸಿರುವಂತಹ ಅಂಧಕಾರದ ಮಬ್ಬನ್ನು ಕಳೀತಾಳೆ. ತಾಯಿ ಭಾರತಿ ಸಹಸ್ರ ಭುಜಗಳಲ್ಲಿ ಆಯುಧವನ್ನು ಧಾರಣೆ ಮಾಡಿ ಧರ್ಮದ್ರೋಹಿಗಳ ರುಂಡವನ್ನು ಚೆಂಡಾಡ್ತಾಳೆ. ತ್ವಂ ದುರ್ಗಾ ದಶಪ್ರಹರಣ ಧಾರಿಣಿ ಕಮಲ ಕಮಲದಳ ವಿಹಾರಿಣಿ ಎನ್ನುವಂತ ಆ ವಿಶ್ವಮಂಗಳವಾದಂತಹ ಸ್ವರೂಪ ಸಾಕಾರಗೊಳ್ಳುತ್ತೆ, ಈ ದೇಶ ಜಗದ್ಗುರು ಆಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇಷ್ಟು ಹೊತ್ತು ನನ್ನ ಮಾತನ್ನು ಆಲಿಸಿದಂತಹ ನಿಮ್ಮೆಲ್ಲರಿಗೆ ಕೃತಜ್ಞತೆಯನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ನಮಃ ಪಾರ್ವತಿ ಪತೆ ಹರ ಹರ. ಮನೆಯ ಮಕ್ಕಳ ಮುಂದೆ ಬಂದ್ರೆ ನನ್ನ ಪ್ರತಿಕ್ರಿಯೆ ಏನು ಅನ್ನೋದನ್ನ ಹಿಂದೂ ಸಮಾಜ ಇವತ್ತು ಖಾತ್ರಿ ಮಾಡಿಕೊಳ್ಳಬೇಕು. ಅದಕ್ಕೆ ಹೇಳಿದ್ರು, ಸತ್ತು ಮಲಗುತ್ತ ನೆತ್ತರಿತ್ತರು ಎನಿತು ಸಾಸಿರ ಯೋಧರು, ತಮ್ಮ ನೆಲದಲ್ಲಿ ಹೆಮ್ಮೆ ಛಲದಲ್ಲಿ ಮಾತೆಗರ್ಪಿತರಾದರು. ಅತ್ತ ಹೆಣ್ಣಿನ ಕಣ್ಣ ನೀರಿದೆ, ಹೆತ್ತ ಒಡಲನ್ನು ಸೀರಿದೆ, ಬಲಿಗೆ ಸುರಿದ ನೆತ್ತರ ಸೇಡಿ ಉತ್ತರ ನೀಡಿರೆನ್ನುತ್ತಾ ನರಳಿದೆ, ನೀಡಿರೆನ್ನುತ್ತಾ ನರಳಿದೆ ಅಂತ ಹೇಳಿದರೆ, ಹಾಗಾಗಿ ಹಿಂದೂ ಸಮಾಜದ ಮೇಲೆ ಮುಂದಿನ ದಿನದಲ್ಲಿ ಆ ರೀತಿಯ ದಾಳಿಗಳಾಗುವುದಾದರೆ, ಆ ರೀತಿಯ ದಮನ ಕಾರ್ಯಗಳಾಗುವುದಾದರೆ ಅದಕ್ಕೆ ಸದೃಢವಾಗಿ ಎದ್ದು ನಿಂತು ಉತ್ತರವನ್ನು ಕೊಡುವಂತ ಒಂದು ಬಲಿಷ್ಠವಾದಂತಹ ಹಿಂದೂ ಸಮಾಜವನ್ನು ಕಟ್ಟುವಂತ ಅನಿವಾರ್ಯತೆ ನಮ್ಮ ಕಣ್ಣ ಮುಂದೆ ಇದೆ. ಎಂತೆಂಥ ಕಾಲಘಟ್ಟವನ್ನು ದಾಟಿ ಈ ಸಮಾಜ ಇವತ್ತು ಬಂದಿದೆ. 1947ರ ಆಗಸ್ಟ್ 15ನೇ ತಾರೀಕಿಗೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು ಅಂತ ಹೇಳ್ತಾರೆ. ಲಾಲ್ ಕಿಲೆಯ ಮೇಲೆ ಧ್ವಜವನ್ನು ಹಾರಿಸಿದ್ರು ಅಂತ ಹೇಳ್ತಾರೆ. ಆದ್ರೆ 1947ರ ಆಗಸ್ಟ್ 15ನೇ ತಾರೀಕು ನಮ್ಮ ಕಲಬುರಗಿ ಇರ್ಬೋದು, ನಮ್ಮ ಹೈದರಾಬಾದ್ ಕರ್ನಾಟಕ, ಅದು ಭಾರತ ದೇಶದ ಒಳಗೇ ಇರಲಿಲ್ಲ. ನಾವೆಲ್ಲ ಒಬ್ಬ ನಿಜಾಮನ ಕೈ ಕೆಳಗೆ ಗುಲಾಮರಾಗಿ ನರಳ್ತಾ ಇದ್ದಂತಹ ಸಂದರ್ಭ ಇತ್ತು. ಆ ಗುಲಾಮರ ರಜಾಕರ್ಸ್ಗಳಿಗೆ ಒಬ್ಬ ಕ್ಯಾಪ್ಟನ್ ಇದ್ದ, ಅವನ ಹೆಸರು ಕಾಸಿಂ ರಿಜ್ವಿ. ಮನೆ ಮನೆಗಳಿಗೆ ನುಗ್ಗಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನು ಮಾಡ್ತಾ ಇದ್ರು. ಕಾಂಗ್ರೆಸ್ಸಿನ ಜೊತೆ ಗಾಂಧಿವಾದಿಗಳು ಅಂತ ಯಾರಾದರೂ ಗುರುತಿಸಿಕೊಂಡಿದ್ರೆ ಅಂತವರ ಮನೆಗೆ ನುಗ್ಗಿ ಅವರನ್ನು ಗುಂಡಿಟ್ಟುಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ರು. ಹಳ್ಳಿಗೆ ಹಳ್ಳಿಯನ್ನು ಸುಟ್ಟು ಹಾಕ್ತಾ ಇದ್ರು. ಪೈರವನಪಲ್ಲಿ, ರೇಣುಕುಂಟ, ಗೊರಟ ಸುಟ್ಟು ಹೋದಂತ ಊರುಗಳ ಹೆಸರು ನೀವು ಲೆಕ್ಕ ಮಾಡ್ತಾ ಹೋದ್ರೆ 100ಕ್ಕೂ ಅಧಿಕ ಊರುಗಳನ್ನ ಸುಟ್ಟು ಹಾಕಿದ್ರು. ಭಾರತದ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ ಸಿಡ್ನಿ ಕಾಟನ್ ಅನ್ನುವಂತ ಒಬ್ಬ ಅಕ್ರಮ ಶಸ್ತ್ರಾಸ್ತ್ರ ವ್ಯಾಪಾರಿಯ ಮೂಲಕ ವಾರಂಗಲ್ಲಿನ ಏರ್ ಬೇಸ್ನಿಂದ ಇದೇ ಕಾಸಿಂ ರಿಜ್ವಿ ಮತ್ತು ಆವತ್ತಿನ ಹೈದರಾಬಾದ್ನ ನಿಜಾಮ ಸಾವಿರಾರು ಲಕ್ಷಾಂತರ ಶಸ್ತ್ರಾಸ್ತ್ರಗಳನ್ನು ತರಿಸ್ಕೊಳ್ತಾನೆ. ತನ್ನ ಪ್ರಜೆಗಳ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡ್ತಾನೆ. ಕಾಸಿಂ ರಿಜ್ವಿ ಹೇಳ್ತಾನೆ, ಇನ್ಶಾಲ್ಲಾ ಅಗಲೆ ಈದ್ ಕಿ ನಮಾಜ್ ಹಮ್ ದಿಲ್ಲಿ ಕಿ ಲಾಲ್ ಕಿಲೆ ಪರ್ ಪಡೆಂಗೆ. ಪಾಕಿಸ್ತಾನ ಆ ಕಡೆಯಿಂದ ದಾಳಿ ಮಾಡುತ್ತೆ, ದಕ್ಷಿಣದಿಂದ ನಾವು ದಾಳಿ ಮಾಡ್ತೀವಿ, ಭಾರತವನ್ನು ಸಂಪೂರ್ಣವಾಗಿ ಇಸ್ಲಾಮೀಕರಣ ಮಾಡ್ತೀವಿ ಅಂತ ಹೇಳಿ ಕರೆಯನ್ನು ಕೊಟ್ಟಿದ್ದ ಕಾಸಿಂ ರಿಜ್ವಿ. ಅವನ ಸಮಾಧಿ ಇವತ್ತು ದರಿದ್ರವನ ಅವನ ಸಮಾಧಿ ಇವತ್ತು ಪಾಕಿಸ್ತಾನದ ಒಳಗಡೆ ಇದೆ. ಹುಳ ಬಿದ್ದು ಸತ್ತಿರಬೇಕು ಅವನ ಪಾಪಿ. ಆದ್ರೆ ಹಿಂದೂ ಸಮಾಜ ಇವತ್ತಿಗೂ ಉಳಿದಿದೆ, ಭಾರತ ಇವತ್ತಿಗೂ ಉಳಿದಿದೆ. ಅದೇ ದಿಲ್ಲಿಯ ಲಾಲ್ ಕಿಲೆಯ ಮೇಲೆ ತ್ರಿವರ್ಣ ಧ್ವಜ ಹಾರಾಡ್ತಾ ಇದೆ. ತ್ರಿವರ್ಣ ಧ್ವಜವನ್ನು ಇಳಿಸುವ ತಾಕತ್ತು ಯಾವ ಮಗನಿಗೆ ಇವತ್ತಿನವರೆಗೆ ಸಾಧ್ಯ ಆಗಲಿಲ್ಲ. ಸರ್ದಾರ್ ಪಟೇಲ್ರಂತ ಮಹಾಪುರುಷರು, ಬಿ.ಪಿ. ಮೆನನ್ ಅವರಂತ ಮಹಾಪುರುಷರು ಈ ದೇಶವನ್ನು ಅಖಂಡವಾಗಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ದೇಶ.